ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅವರೊಬ್ಬ ಅಪ್ರತಿಮ ದೈವ ಭಕ್ತರು ಹಾಗೂ ಅವಧೂತರು, ಯಾರಿಂದಲೂ ಏನನ್ನೂ ಬಯಸದ ಮಹಾಮಹಿಮರು. ಅವರ ಪವಾಡಗಳಿಗೆ ಮನಸೋತ ಲಕ್ಷಾಂತರ ಜನರು ಅವರ ಅನುಯಾಯಿಗಳಾಗಿ ಹೋಗಿದ್ರು. ಅವರನ್ನ ಉಗುರು ಸ್ವಾಮಿಗಳು ಅಂತಾನೆ ಕರೀತಾ ಇದ್ರು. ಅವರನ್ನ ಏಕಾಗಿ ಉಗುರು ಸ್ವಾಮಿಗಳು ಅಂತಿದ್ರು. ಅವರು ಮಾಡ್ತಿದ್ದ ಪವಾಡಗಳಾದ್ರೂ ಏನು, ಅವರು ಎಲ್ಲಿದ್ರು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅವಧೂತರು ಇವರು ಭೂಮಿ ಮೇಲೆ ಜನ್ಮ ತಾಳುವುದೇ ಜಗತ್ತಿನ ಉದ್ಧಾರಕ್ಕಾಗಿ ಹಾಗೂ ಜನರ ಕಲ್ಯಾಣಕ್ಕಾಗಿ. ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥದ ಬದುಕು ನಡೆಸ್ತಾ ಸರ್ವರು ಸಮಾನರು ಅನ್ನೋ ಭಾವದೊಂದಿಗೆ ಬದುಕು ನಡೆಸಿರ್ತಾರೆ. ಜನರಿಗೂ ಅದನ್ನೇ ಬೋಧನೆ ಮಾಡ್ತಾ ಇದ್ರು. ಅವರ ಕಷ್ಟ ಸುಖದಲ್ಲಿ ಸದಾ ನೆರಳಾಗಿ ನಿಂತು ಭಾಗಿಯಾಗ್ತಿದ್ರು. ಜನರು ಯಾವ ಹೆಸರಿನಿಂದ ಕರೀತಿದ್ರೋ ಅದನ್ನೇ ಪ್ರೀತಿಯಿಂದ ಸ್ವೀಕರಿಸಿ ಅವರನ್ನ ಮಮತೆಯಿಂದ ಕಾಣ್ತಿದ್ರು. ಅಂಥವರಲ್ಲಿ ಮೇಟಿಕುರಿಕೆಯ ಉಗುರು ಸ್ವಾಮಿಗಳು ಕೂಡ ಒಬ್ಬರು. ಮೇಟಿಕುರಿಕೆ ಅದೊಂದು ಸಣ್ಣ ಗ್ರಾಮ. ಇವತ್ತಿಗೂ ಈ ಊರಿನ ಯಾವ ಮೂಲೆಯಲ್ಲಾದ್ರೂ ನಿಂತು ಉಗುರು ಸ್ವಾಮಿಗಳು ಅಂದ್ರೆ ಸಾಕು, ಇಲ್ಲಿನ ಜನರು ಭಕ್ತಿ ಪರವಶರಾಗಿ ಹೋಗ್ತಾರೆ. ಅಂಥದ್ದೊಂದು ಪವಾಡವನ್ನ ಆ ಅವಧೂತರು ಮಾಡಿ ಹೋಗಿದ್ದಾರೆ. ಅದು ಸುಮಾರು ನೂರಾರು ವರ್ಷಗಳ ಹಿಂದಿನ ಮಾತು. ಇದೇ ಮೇಟಿಕುರಿಕೆ ಊರಿನಲ್ಲೊಂದು ದೊಡ್ಡ ಹುಣಸೆ ಮರಗಳ ತೋಪಿದ್ವು. ಇಲ್ಲಿ ಹತ್ತಾರು ಹುಣಸೆ ಮರಗಳು ಮಾತ್ರ ಇರಲಿಲ್ಲ, ಬದಲಿಗೆ 800ಕ್ಕೂ ಹೆಚ್ಚಿನ ಮರಗಳಿದ್ವು. ನೋಡೋಕೆ ಇದೊಂದು ಭಯಾನಕವಾಗಿತ್ತು. ಬೆಳೆದು ರೆಂಬೆ ಕೊಂಬೆಗಳು ಎಡದಿಂದ ಬಲಕ್ಕೆ ಸುತ್ತಿಕೊಂಡಂತೆ ಇದ್ವು. ಮೊದಲೇ ಹುಣಸೆ ಮರಗಳು ಅಂದ್ರೆ ಜನರು ಅದರ ಹತ್ತಿರ ಹೋಗೋದು ಕಡಿಮೆ. ಹೀಗಿರುವಾಗ ಇಷ್ಟೊಂದು ಮರಗಳು ವಿಚಿತ್ರವಾಗಿ ಬೆಳೆದುಕೊಂಡಿದೆ ಅಂದ್ರೆ ಹೋಗ್ತಾರಾ? ಖಂಡಿತ ಹೋಗ್ತಾ ಇರಲಿಲ್ಲ. ಬೆಳಗಿನ ಜಾವ ಒಂದಷ್ಟು ಜನರು ಧೈರ್ಯ ಮಾಡಿ ಈ ಕಡೆ ಹೋಗ್ತಾ ಇದ್ರು. ಸೂರ್ಯ ಮುಳುಗೋ ಸಮಯವಾದ್ರೆ ಒಂದೇ ಒಂದು ನರ ಪಿಳ್ಳೆಯೂ ಇತ್ತ ಸುಳಿತಾ ಇರಲಿಲ್ಲ. ಇಂಥದ್ದೊಂದು ಜಾಗಕ್ಕೆ ಅವತ್ತು ಒಬ್ಬರ ಆಗಮನವಾಯಿತು. ಅವರೇ ಉಗುರು ಸ್ವಾಮಿಗಳು. ಆವತ್ತು ಇಳಿ ಸಂಜೆ, ಜಾನುವಾರುಗಳು ಮನೆ ಸೇರೋ ಸಮಯ. ಅದೇ ಹೊತ್ತಿನಲ್ಲಿ ಇಲ್ಲಿಗೆ ಒಬ್ಬ ದೃಢಕಾಯ ಯುವಕನ ಆಗಮನವಾಗತ್ತೆ. ಮುಖದಲ್ಲಿ ಅತ್ಯಂತ ತೇಜಸ್ಸು, ಕಣ್ಣುಗಳಲ್ಲಿ ಅದ್ಭುತವಾದ ಕಾಂತಿ ಹೊಂದಿದ ಆತ ಗಾಂಭೀರ್ಯದಿಂದ ಹೆಜ್ಜೆ ಹಾಕ್ತಾ ಬರ್ತಾನೆ. ಇದನ್ನ ನೋಡಿದ ಆ ಊರಿನ ಜನರು ದಂಗಾಗಿ ಹೋಗ್ತಾರೆ. ಇದ್ಯಾರು ಈ ಯುವಕ, ಇಲ್ಲಿಗೆ ಏಕೆ ಬಂದಿದ್ದಾನೆ ಅಂತ ಪ್ರಶ್ನೆ ಮಾಡ್ಕೋತಾರೆ. ಅದರಲ್ಲೂ ಯಾರೂ ಹೋಗದ ಆ ಸ್ಥಳದಲ್ಲಿ ಇವರಿಗೇನು ಕೆಲಸ ಅಂತ ಮಾತನಾಡಿಕೊಳ್ತಾರೆ. ಇನ್ನು ಎಡಗೈಯನ್ನ ಒಂದು ಚೀಲದ ಒಳಗೆ ಇಟ್ಕೊಂಡಿರ್ತಾರೆ. ಆ ಕೈನ ಉಗುರು ಬೆಳೆದು ಮಣಿಕಟ್ಟಿನವರೆಗೂ ಬಂದಿರುತ್ತೆ. ಈ ವಿಚಿತ್ರವನ್ನ ನೋಡಿ ಭಯಭೀತರಾಗಿ ಹೋಗ್ತಾರೆ ಅಲ್ಲಿನ ಜನ. ಯಾರೋ ಈತ ಊರಿಗೆ ಏನಾದ್ರೂ ಕೇಡು ಮಾಡೋಕೆ ಬಂದಿದ್ರು ಬಂದಿರಬಹುದು ಅಂದ್ಕೋತಾರೆ. ಅಷ್ಟಕ್ಕೂ ಈ ಯುವಕ ಕೈಯನ್ನ ಚೀಲದೊಳಗೆ ಹಾಕಿಕೊಂಡಿರುವುದಕ್ಕೂ ಕಾರಣವಿತ್ತು. ಅದೇನಂದ್ರೆ, ಇವರ ಗುರುಗಳು ಸಾಯುವಾಗ ಇವರ ಕೈಗೊಂದು ವಸ್ತುವನ್ನ ಕೊಡ್ತಾರೆ. ಅದುವೇ ಸಾಲಿಗ್ರಾಮದ ಶಿವಲಿಂಗ.
ಅದನ್ನ ಕೊಟ್ಟವರೇ ಇದನ್ನ ಜೋಪಾನವಾಗಿ ಇಟ್ಕೋ ಅಂದರಂತೆ. ಆವತ್ತು ಆ ವಸ್ತುವನ್ನ ತೆಗೆದುಕೊಂಡಿದ್ದೆ, ಅದು ಏನು ಅಂತಾನೂ ನೋಡದೆ ಕೈ ಮುಚ್ಚಿಕೊಂಡಿದ್ದೆ, ಕೈ ಬಿಡಿಸಲೇ ಇಲ್ವಂತೆ. ಸದಾ ಆ ಕೈಯನ್ನ ಮುಚ್ಚಿಕೊಂಡೇ ಇದ್ರಂತೆ. ಹೀಗೆ ಕೈ ಮುಚ್ಚಿಕೊಂಡಿದ್ರಿಂದ ಉಗುರು ಅಡ್ಡಾದಿಡ್ಡಿ ಬೆಳೆದಿತ್ತು. ಇದು ಕಾಣದೇ ಇರುವುದಕ್ಕೆ ಚೀಲ ಬಳಸ್ತಿದ್ರು ಅನ್ನೋದು ಬಳಿಕ ಜನರಿಗೆ ಗೊತ್ತಾಗತ್ತೆ. ಕೆಲವರು ಬೈಲಹೊಂಗಲದ ಕಡೆಯಿಂದ ಬಂದಿದ್ದಾರೆ, ಸಿದ್ಧಿಗಾಗಿ ಈ ಸ್ಥಳವನ್ನ ಆರಿಸಿಕೊಂಡಿದ್ದಾರೆ ಅಂತ ಮಾತನಾಡಿಕೊಳ್ತಿದ್ರು. ಇನ್ನು ಅವರ ಹೆಸರು ಪೂರ್ವಾಪರ ಸರಿಯಾಗಿ ತಿಳಿಯದೆ ಹೋದ್ದರಿಂದ ಜನರು ಅವರನ್ನ ಉಗುರು ಸ್ವಾಮಿಗಳು ಅಂತಾನೆ ಕರೆಯೋಕೆ ಶುರು ಮಾಡಿದ್ರು. ಊರಿನ ಉದ್ಧಾರಕ್ಕೆ ಅವತಾರ ಎತ್ತಿ ಬಂದಿರುವ ಅವಧೂತರು ಅಂತಾನೆ ನಂಬಿದ್ರು. ಎಲ್ಲಿಂದಲೋ ಬಂದು ಈ ಹುಣಸೆ ತೋಪು ಸೇರಿದ ಉಗುರು ಸ್ವಾಮಿಗಳು ಅಲ್ಲೇ ಧ್ಯಾನಾಸಕ್ತರಾಗಿ ಕುಳಿತು ಬಿಟ್ರು. ಹಲವಾರು ದಿನಗಳು ಹೀಗೆ ಕಳೆದುವು. ನಂತರ ಊರಿನ ಒಳಕ್ಕೆ ಬರೋಕೆ ಶುರು ಮಾಡಿದ್ರು. ಯಾರದಾದ್ರೂ ಮನೆಯಲ್ಲಿ ಆಹಾರ ಸ್ವೀಕಾರ ಮಾಡ್ತಾ ಇದ್ರು. ಜನರಿಗೆ ಹಿತವಚನಗಳನ್ನ ಹೇಳ್ತಾ ಅವರ ಸಂಕಷ್ಟಗಳನ್ನ ಪರಿಹಾರ ಮಾಡ್ತಿದ್ರು. ಊರಿನಲ್ಲಿ ಯಾರಿಗೆ ಯಾವುದೇ ಕಷ್ಟ ಬಂದ್ರೂ ತಕ್ಷಣಕ್ಕೆ ಅವರ ಕಷ್ಟ ನಷ್ಟಗಳಿಗೆ ಸ್ಪಂದಿಸಿ ಎಲ್ಲವನ್ನು ಪರಿಹರಿಸ್ತಿದ್ರು. ಈ ಅವಧೂತರು ಅತ್ಯಂತ ಚುರುಕು. ಇವರು ಒಮ್ಮೆ ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ಬಿರುಗಾಳಿಯಂತೆ ನಡೆದುಕೊಂಡೇ ಹೊರಟು ಬಿಡ್ತಿದ್ರಂತೆ. ಭಕ್ತರಲ್ಲಿ ಯಾರದ್ದಾದ್ರೂ ಮನೆಗೆ ಪ್ರಸಾದ ಸೇವನೆಗೆ ಹೋಗ್ಬೇಕಂದ್ರೆ 40 ಕಿಲೋಮೀಟರ್ಗಳಷ್ಟು ದೂರವಿದ್ರೂ ನಡೆದುಕೊಂಡೇ ಹೋಗಿ ಬಿಡ್ತಿದ್ರಂತೆ. ಅಲ್ಲಿ ಪ್ರಸಾದವನ್ನ ಸೇವಿಸಿ ಬಂದು ಬಿಡ್ತಿದ್ರು. ಇನ್ನು ಎಷ್ಟೋ ಬಾರಿ ಕುಳಿತಲ್ಲೇ ಕುಳಿತು ದೂರದಲ್ಲಿ ಏನಾಗ್ತಾ ಇದೆ, ಯಾರ ಮನೆಯಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ರಂತೆ. ಊರಿನ ಜನರಲ್ಲಿ ಯಾರ ನೆಂಟರಿಗೆ ಸಂಕಷ್ಟ ಎದುರಾಗಿದ್ರೆ ಅವರಿಗೆ ಏನಾಗಿದೆ ಅನ್ನೋದನ್ನ ಇದ್ದ ಸ್ಥಳದಲ್ಲೇ ಇದ್ದುಕೊಂಡು ಕಣ್ಣಿಗೆ ಕಟ್ಟಿದಂತೆ ಹೇಳ್ತಾ ಇದ್ರಂತೆ. ಇಂತಹ ಅಗಾಧವಾದ ದಿವ್ಯ ಶಕ್ತಿ ಇತ್ತು. ಇದು ಅನೇಕ ಬಾರಿ ಸಾಬೀತಾಗಿತ್ತು. ಜನರು ಇದನ್ನ ನೋಡಿ ಬೆರಗಾಗಿ ಹೋಗ್ತಿದ್ರು. ಉಗುರು ಸ್ವಾಮಿಗಳು ಇದ್ದಲ್ಲೇ ಬೇರೆ ಊರಿನ ಸಮಾಚಾರ ಹೇಳ್ತಿದ್ರು ಅಂದ್ರೆ ಅದು ಸುಲಭದ ಮಾತಲ್ಲ. ಇದು ನಂಬೋಕೆ ಕಷ್ಟವಾದ್ರೂ ಇದು ಸತ್ಯ ಅಂತಿದ್ರು ಇದನ್ನ ಕಣ್ಣಾರೆ ನೋಡಿದವರು. ಇದಕ್ಕೊಂದು ಉದಾಹರಣೆ ಕೊಡ್ಬೇಕಂದ್ರೆ, ಆವತ್ತು ಒಂದು ದಿನ ಏನಾಗತ್ತೆ, ಮಹಿಳೆಯೊಬ್ಬರಿಗೆ ಅವರ ತವರು ಮನೆ ಕಡೆಯಿಂದ ಒಂದು ಸಮಾಚಾರ ಬರುತ್ತೆ. ಅದೇನಂದ್ರೆ, ನಿಮ್ಮ ಅಣ್ಣನಿಗೆ ಅಪಘಾತವಾಗಿದೆ, ಆತ ಸಾವು ನೋವಿನ ನಡುವೆ ಒದ್ದಾಡ್ತಿದ್ದಾನೆ ಅಂತ. ತವರು ಮನೆಯಲ್ಲಿ ಕಷ್ಟ ಅಂದ್ರೆ ಯಾವ ಹೆಣ್ಣು ಮಗಳು ತಾನೇ ಸುಮ್ಮನಿರ್ತಾಳೆ ಹೇಳಿ? ಹಾಗೆ ಮಹಿಳೆ ಕೂಡ ಚಡಪಡಿಸಿ ಹೋದ್ಲು. ದೂರದ ತವರು ಮನೆಗೆ ಹೋಗೋಕೆ ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲದೆ ಇದ್ದದ್ದರಿಂದ ಒದ್ದಾಡಿ ಹೋದ್ರು. ಏನು ಮಾಡೋದು ಅನ್ನೋದು ತೋಚದೆ ಕಂಗಾಲಾಗಿ ಹೋದ್ಲು. ಅದೇ ಸಮಯಕ್ಕೆ ಉಗುರು ಸ್ವಾಮಿಗಳು ಬಂದು ಆ ಮಹಿಳೆಯನ್ನ ಸಮಾಧಾನ ಮಾಡೋಕೆ ಮುಂದಾಗ್ತಾರೆ. ಆದ್ರೆ ಆ ಮಹಿಳೆ ಮಾತ್ರ ಅಳೋದನ್ನ ನಿಲ್ಲಿಸಿರ್ಲಿಲ್ಲ. ಇದನ್ನ ನೋಡಿದ ಅವಧೂತರು, ಸರಿ ನಾನು ಹೋಗಿ ಬರ್ತೀನಿ ಇರು, ನನಗೆ ಒಂದು ಚಾಪೆ ದಿಂಬು ಹಾಗೂ ಒಂದು ಕಂಬಳಿ ಕೊಡುವಂತೆ ಕೇಳಿ ಪಡೆದುಕೊಂಡ್ರು. ಇಷ್ಟಾದ ಮೇಲೆ ನಾನು ಮಲಗ್ತೇನೆ, ನಾನು ಎದ್ದೇಳೋವರೆಗೂ ನನ್ನನ್ನ ಯಾರೂ ಎಬ್ಬಿಸಬೇಡಿ ಅಂತ ಹೋಗಿ ಮಲಗಿಬಿಟ್ರಂತೆ. ಇದನ್ನ ನೋಡಿದ ಆ ಮಹಿಳೆ, ಇದೇನು ನಾನು ಹೋಗಿ ಬರ್ತೀನಿ ಅಂದವರು ಮಲಗಿಬಿಟ್ರಲ್ಲ ಅಂದುಕೊಂಡ್ರು. ಇದಾಗಿ ಸುಮಾರು 2ರಿಂದ 3 ತಾಸುಗಳು ಕಳೆದು ಹೋದವು. ನಂತರ ಎಚ್ಚರಗೊಂಡ ಸ್ವಾಮಿಗಳು, ನಿನ್ನ ಅಣ್ಣನಿಗೆ ಏನೂ ಆಗಿಲ್ಲ ಕಣವ, ಸಣ್ಣ ಅಪಘಾತ ಅಷ್ಟೇ, ಭಯಪಡುವಂಥದ್ದು ಏನೂ ನಡೆದಿಲ್ಲ ಅಂತ ಹೇಳ್ತಾರೆ. ಸ್ವಾಮಿಗಳು ಇಷ್ಟು ಹೇಳಿದ್ರೂ ಆಕೆಯ ಮನಸ್ಸು ತಡೆಯಲಿಲ್ಲ.
ಒಂದು ಗಾಡಿ ವ್ಯವಸ್ಥೆಯನ್ನ ಮಾಡಿಕೊಂಡು ಹೋಗೇ ಬಿಟ್ರು. ತವರು ಮನೆಗೆ ಹೋಗಿ ನೋಡಿದ ಅವರಿಗೆ ಅಚ್ಚರಿ ಕಾದಿತ್ತು. ಯಾಕಂದ್ರೆ ಸ್ವಾಮಿಗಳು ಹೇಳಿದಂತೆ ತಮ್ಮ ಅಣ್ಣನಿಗೆ ಸಣ್ಣ ಅಪಘಾತ ಆಗಿರುತ್ತೆ, ಏನು ಪ್ರಾಣಾಪಾಯವೇ ಆಗಿರಲ್ಲ. ಇದನ್ನ ನೋಡಿದ ಆ ಮಹಿಳೆಗೆ ಸ್ವಾಮಿಗಳ ದಿವ್ಯ ಶಕ್ತಿ ಎಂಥದ್ದು ಅನ್ನೋದು ಅರ್ಥವಾಗತ್ತೆ. ಸ್ವಾಮಿಗಳು ಹೇಳಿದ ವಿಚಾರವನ್ನ ತವರು ಮನೆಯವರೆಗೂ ತಿಳಿಸಿ ಅಲ್ಲಿಂದಲೇ ಸ್ವಾಮಿಗಳಿಗೆ ಮನಸಾರೆ ವಂದಿಸ್ತಾಳೆ. ಇನ್ನು ಉಗುರು ಸ್ವಾಮಿಗಳು ಜಾತಿ ಭೇದವನ್ನ ತೊಡೆದು ಹಾಕಲು ಶ್ರಮಿಸ್ತಾ ಇದ್ರು. ಅದನ್ನೇ ತಾವು ಕೂಡ ನಡೆ ನುಡಿಯಲ್ಲೂ ಪಾಲಿಸಿಕೊಂಡು ಬಂದಿದ್ರು. ಯಾವುದೇ ಜಾತಿ ಧರ್ಮ ಯಾವುದನ್ನು ನೋಡದೆ ಎಲ್ಲ ಭಕ್ತರನ್ನು ಸಮಾನವಾಗಿ ನೋಡ್ತಾ ಇದ್ರು. ಎಲ್ಲರ ಮನೆಗಳಲ್ಲೂ ಆಹಾರವನ್ನ ಸ್ವೀಕಾರ ಮಾಡ್ತಿದ್ರು. ಹೀಗಿರುವಾಗಲೇ ಅದೊಂದು ದಿನ ದಲಿತ ಸಮುದಾಯಕ್ಕೆ ಸೇರಿದ ಹುಡುಗನೊಬ್ಬ ಹುಣಸೆ ತೋಪಿನ ಬಳಿ ಕುರಿ ಮೇಯಿಸಿಕೊಂಡಿದ್ದ. ಆತನನ್ನ ನೋಡಿದ ಸ್ವಾಮಿಗಳು ತನಗೆ ಕುರಿ ಹಾಲು ಕೊಡು ಅಂತ ಕೇಳ್ತಾರೆ. ಸ್ವಾಮಿಗಳು ಹಾಲು ಕೇಳಿದ್ದನ್ನ ನೋಡಿ ಆ ಹುಡುಗ ಸ್ವಲ್ಪ ಹಿಂಜರಿದ. ಸ್ವಾಮಿ, ನೀವು ಉತ್ತಮರು, ನಾನು ಕೆಳಜಾತಿಯವನು ಅಂದ. ಆ ಸ್ವಾಮಿಗಳು, ಜಾತಿ ಧರ್ಮ ಯಾವುದೂ ಇಲ್ಲ, ನೀನು ಶಿವನ ಹೆಸರೇಳಿಕೊಂಡು ಹಾಲು ಕರಿ ಸಾಕು, ಅಲ್ಲದೆ ನೀನು ಪ್ರತಿನಿತ್ಯ ಒಂದು ಲೋಟ ಹಾಲು ಕೊಡಬೇಕು ಅಂತ ಆಜ್ಞಾಪಿಸಿದ್ರು. ಸ್ವಾಮಿಗಳ ಮಾತು ಪಾಲಿಸಿದ ಆ ಹುಡುಗ ನಿತ್ಯ ಕುರಿಗಳಿಂದ ಹಾಲು ಹಿಂಡುತ್ತಾ ಶಿವ ಧ್ಯಾನ ಮಾಡುತ್ತಾ ಉಗುರು ಸ್ವಾಮಿಗಳಿಗೆ ನೀಡ್ತಾ ಬಂದ. ಇನ್ನೊಮ್ಮೆ ಏನಾಗತ್ತೆ, ಸ್ವಾಮಿಗಳು ಭಕ್ತರೊಬ್ಬರ ಮನೆಗೆ ಹೋಗಿರ್ತಾರೆ. ಆಗ ಮನೆಯವರು ಹನುಮಂತನೆಂಬ ಹುಡುಗನೊಬ್ಬನಿಗೆ ಸ್ವಾಮಿಗಳಿಗೆ ಸ್ನಾನ ಮಾಡಿಸಲು ಹೇಳಿದ್ರು. ಆದ್ರೆ ಆ ಹುಡುಗನಿಗೆ ಒಂದು ಕುತೂಹಲ, ಸ್ವಾಮಿಗಳು ಆ ಚೀಲದಲ್ಲಿ ಏನು ಇಟ್ಕೊಂಡಿರಬಹುದು ಅನ್ನೋ ಕುತೂಹಲ. ಆಗ ಸ್ವಾಮಿಗಳು ಬೇರೆ ಗಮನದಲ್ಲಿರುವಾಗ ಆ ಹುಡುಗ ಚೀಲದಲ್ಲಿ ಏನಿದೆ ಅನ್ನೋದನ್ನ ನೋಡಿಯೇ ಬಿಟ್ಟ. ಇದರಿಂದ ಕೋಪಗೊಂಡ ಸ್ವಾಮಿಗಳು ಆತನಿಗೆ, ನೀನು ನಿಂತಲ್ಲೇ ನಿಲ್ಲಬೇಡ, ಕುಂತಲ್ಲಿ ಕೂರಬೇಡ, ಅಲೆಯುತ್ತಾ ಇರು ಅಂತ ಶಾಪ ಕೊಟ್ರಂತೆ. ಇದಾಗ್ತಾ ಇದ್ದಂತೆ ಹುಡುಗ ಮನೆ ಬಿಟ್ಟು ಹೊರಟೇ ಹೋದನಂತೆ. ಆತ ತನ್ನ ಮೇಲೆ ತನಗೆ ಜ್ಞಾನವಿಲ್ಲದೆ ಅಲಿಯೋಕೆ ಶುರು ಮಾಡ್ದ. ಹೀಗೆ ಸುಮಾರು 12 ವರ್ಷಗಳು ಕಳೆದು ಹೋದವು. ಹೀಗೆ ಹುಚ್ಚನಾಗಿ ನಿಂತಲ್ಲಿ ನಿಲ್ಲದೆ ಕುಂತಲ್ಲಿ ಕೂರದೆ ಅಲಿಯುತ್ತಿರುವಾಗ ಯಾವುದೋ ಊರಿನಲ್ಲಿ ಸ್ವಾಮಿಗಳಿಗೆ ಸಿಕ್ಕಿದ. ಆತನನ್ನ ನೋಡಿದ ಸ್ವಾಮಿಗಳು, ನೀನು ಹನುಮಂತು ಅಲ್ವಾ ಅಂತ ಕೇಳಿದ್ರು. ಆತ ಹೌದು ಅಂದ. ಆಗ ಸ್ವಾಮಿಗಳು, ಏಕೆ ಅಲೆದಾಡ್ತಾ ಇದ್ದೀಯಾ, ಮನೆಗೆ ಹೋಗು ಅಂದ್ರು. ಅಷ್ಟಾಗಿದ್ದೇ ಆತನಿಗೆ ತನ್ನ ಮನೆ ನೆನಪಾಯಿತು. ಸೀದಾ ಮನೆಗೆ ವಾಪಸ್ ಬಂದನಂತೆ. ಹೀಗೆ ಜನರ ಪಾಲಿಗೆ ದೇವರಂತೆ ಇದ್ದ ಉಗುರು ಸ್ವಾಮಿಗಳು ಆವತ್ತು ತಮ್ಮ ಭಕ್ತರನ್ನ ಕರೆದ್ರು. ಆವತ್ತು ಶಿವರಾತ್ರಿ ಬೇರೆ ಇತ್ತು. ಭಕ್ತರನ್ನ ಕುರಿತು ಸ್ವಾಮಿಗಳು, ನೋಡಿ, ನಾಳೆ ಬೆಳಗ್ಗೆ ನಾನು ದೇಹತ್ಯಾಗ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಂತೆ. ಇದನ್ನ ಕೇಳಿದ ಭಕ್ತರು ಎದೆ ಬಡಿದುಕೊಂಡು ಅಳಲು ಶುರು ಮಾಡ್ತಾರೆ. ನೀವು ನಮ್ಮನ್ನ ಬಿಟ್ಟು ಹೋದರೆ ನಮಗೆ ಯಾರು ದಿಕ್ಕು ಅಂತ ಗೋಳಾಡತೊಡಗ್ತಾರೆ. ಆಗ ಸ್ವಾಮಿಗಳು ಅವರನ್ನ ಸಮಾಧಾನ ಮಾಡಿ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಳ್ಳೋಕೆ ಅಪ್ಪಣೆ ಕೊಟ್ರು. ಅಲ್ಲದೆ ನನ್ನ ದರ್ಶನಕ್ಕೆ ಬರೋರಿಗೆ ಅನ್ನ ಸಂತರ್ಪಣೆಯನ್ನ ಮಾಡಿ ಅಂತ ಹೇಳಿದ್ರು. ಅಚ್ಚರಿ ಅಂದ್ರೆ ಅವರು ಹೇಳಿದಂತೆ ಅದರ ಮಾರನೇ ದಿನ ಶಿವರಾತ್ರಿಯಂದು ಸ್ವಾಮಿಗಳು ದೇಹತ್ಯಾಗವನ್ನ ಮಾಡಿದ್ರು.
ಇಲ್ಲಿ ಮತ್ತೊಂದು ಅಚ್ಚರಿ ಪಡುವ ವಿಚಾರ ಅಂದ್ರೆ, ಸ್ವಾಮಿಗಳು ದೇಹತ್ಯಾಗ ಮಾಡಿದ ದಿನ ಅಕ್ಕಪಕ್ಕದ ಊರುಗಳಿಂದ ಜನರು ಹಿಂಡು ಹಿಂಡಾಗಿ ಬರತೊಡಗಿದ್ರು. ಅಸಲಿಗೆ ಅವರಿಗೆ ಸ್ವಾಮಿಗಳು ದೇಹತ್ಯಾಗ ಮಾಡಿದ್ದ ವಿಚಾರವೇ ಗೊತ್ತಿರಲಿಲ್ಲವಂತೆ. ಅವರು ಆ ವೇಳೆ ಹೇಳಿದ್ದು ಏನಂದ್ರೆ, ಅದರ ಹಿಂದಿನ ದಿನ ಸ್ವಾಮಿಗಳು ನಮ್ಮ ಊರಿಗೆ ಬಂದಿದ್ರು, ನಾಳೆ ಬರುವಂತೆ ಕರೆದಿದ್ರು, ಅದಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರು. ಆದ್ರೆ ಸ್ವಾಮಿಗಳು ಅವರ ಊರಿಗೆ ಹೋಗಿರಲೇ ಇಲ್ಲ. ಇದೇ ಊರಿನಲ್ಲಿ ಭಕ್ತರ ಜೊತೆಯಲ್ಲೇ ಇದ್ರು. ಹಾಗಿದ್ರೆ ಬೇರೆ ಬೇರೆ ಊರುಗಳಿಗೆ ಹೋಗಿ ಅವರನ್ನ ಆಹ್ವಾನಿಸಿದ್ದು ಯಾರು ಅನ್ನೋದೇ ಇಂದಿಗೂ ನಿಗೂಢ. ಅಂದು ಸ್ವಾಮಿಗಳು ಹೇಳಿದಂತೆಯೇ ದೇಹತ್ಯಾಗವನ್ನ ಮಾಡಿದ್ರು. ಇವರ ಅಂತಿಮ ದರ್ಶನಕ್ಕೆ ಸಹಸ್ರಾರು ಜನ ಬಂದಿದ್ರು. ಇನ್ನು ಸ್ವಾಮಿಗಳು ಹೇಳಿದಂತೆಯೇ ಅವರ ಅಂತ್ಯ ಸಂಸ್ಕಾರ ಕೂಡ ಮಾಡಲಾಯಿತು. ಅಲ್ಲೊಂದು ಗದ್ದುಗೆ ನಿರ್ಮಾಣ ಮಾಡಲಾಗತ್ತೆ. ಈ ರೀತಿ ಮೇಟಿಕುರಿಕೆ ಗ್ರಾಮಕ್ಕೆ ಆಗಮಿಸಿದ್ದ ಉಗುರು ಸ್ವಾಮಿಗಳು ಇಲ್ಲಿನ ಸುತ್ತಮುತ್ತಲ ಗ್ರಾಮಗಳ ಜನರನ್ನ ಉದ್ಧಾರ ಮಾಡಿದ್ರು. ಅನೇಕ ಪವಾಡಗಳನ್ನ ಮಾಡೋದ್ರ ಮೂಲಕ ಜನರ ಸಂಕಷ್ಟಗಳನ್ನ ನಿವಾರಣೆ ಮಾಡಿದ್ರು. ಇವತ್ತಿಗೂ ಈ ಭಾಗದಲ್ಲಿ ಉಗುರು ಸ್ವಾಮಿಗಳೇ ಮನೆ ಮನೆಯ ದೇವರಾಗಿದ್ದಾರೆ. ಇದಿಷ್ಟು ಉಗುರು ಸ್ವಾಮಿಗಳ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.